ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಹಬ್ಬ. ನಾವು ಹೇಗೆ ಬೇರೆ ಬೇರೆ ಹಬ್ಬಗಳನ್ನು ಸಂಭ್ರಮಿಸ್ತೇವೆಯೋ ಅದೇ ರೀತಿ ಪ್ರಜಾಪ್ರಭುತ್ವದ ಹಬ್ಬವನ್ನು ಕೂಡ ನಾವು ಸಂಭ್ರಮಿಸಬೇಕು. ಹೇಗೆ ಸಂಭ್ರಮಿಸಬೇಕು ಅಂದರೆ ಮತದಾನ ಮಾಡುವ ಮೂಲಕ ಸಂಭ್ರಮಿಸಬೇಕು. ಹಾಗಾಗಿ ಎಲ್ಲರೂ ನಾಳೆ ಮತದಾನ ಮಾಡಬೇಕು. ಇದು ನಮ್ಮ ಕಡೆಯಿಂದ ಎಲ್ಲ ಮತದಾರರಿಗೂ ಮಾಡುವ ಮನವಿ. ಯಾಕಂದ್ರೆ ಮತದಾನ ಮಾಡೋದು ನಮ್ಮ ಹಕ್ಕು ಅಧಿಕಾರ ಮಾತ್ರ ಅಲ್ಲ, ನಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ, ನಮ್ಮ ಕರ್ತವ್ಯ ಕೂಡ ಆಗಿದೆ. ನಮ್ಮ ನಾಳೆಯ ಭವಿಷ್ಯಕ್ಕೆ, ನಮ್ಮ ಒಳ್ಳೆಯದಕ್ಕಾಗಿ ನಮಗೆ ನಾವೇ ತೀರ್ಮಾನ ಮಾಡಲು ನಮಗೆ ಕೊಟ್ಟಿರುವ ಅಧಿಕಾರ ಆಗಿರುತ್ತೆ ಮತದಾನ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ಅಧಿಕಾರವನ್ನ ಚಲಾಯಿಸಬೇಕು, ಆ ಮೂಲಕ ತಮ್ಮ ಕರ್ತವ್ಯವನ್ನ ಮಾಡಬೇಕು. ನಮ್ಮ ದೇಶದಲ್ಲಿ ಸದ್ಯಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸಮಾನ ಅವಕಾಶ ಈಗಲೂ ಇರೋದು ಕೇವಲ ಮತದಾನಕ್ಕೆ ಮಾತ್ರ ಅನ್ಬೋದು. ಪ್ರತಿಯೊಬ್ಬರಿಗೂ ಇಲ್ಲಿ ಒಂದೇ ಮತ ಇರೋದು, ಹಾಗೆ ಆ ಮತಗಳಿಗೆ ಸಮಾನ ಮೌಲ್ಯ ಇರೋದು. ಹೀಗಾಗಿ ಎಲ್ಲರೂ ತಪ್ಪದೆ ಮತದಾನ ಮಾಡಿ, ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಗಟ್ಟಿಗೊಳಿಸಿ. ನಾಳೆ ದೇಶದಲ್ಲಿ ಎರಡನೇ ಹಂತದ ಮತದಾನ ನಡೆಯಲಿದೆ. ನಮ್ಮ ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ನಡೆಯುತ್ತೆ. ಹಳೆ ಮೈಸೂರು, ಕರಾವಳಿ ಸೇರಿದಂತೆ ದಕ್ಷಿಣ ಕರ್ನಾಟಕದ ಪ್ರಾಂತ್ಯದಲ್ಲಿರುವ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೆಯಲಿದೆ. ಬೆಳಗ್ಗೆ ಏಳರಿಂದ ಸಂಜೆ ಆರರವರೆಗೆ ಮತದಾನಕ್ಕೆ ಅವಕಾಶ ಇದೆ. ಒಟ್ಟು ಹನ್ನೊಂದು ಗಂಟೆಗಳ ಕಾಲ ಮತದಾನಕ್ಕೆ ಅವಕಾಶ ಇದೆ. ದಿನದಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಒಂದು ಹತ್ತು ನಿಮಿಷ ಸಮಯ ಮಾಡಿಕೊಂಡು ಹೋಗಿ ಮತದಾನ ಮಾಡಲು ಯಾರಿಗೂ ಕಷ್ಟವಾಗದು. ಹಾಗಾಗಿ ಯಾರು ಕೂಡ ಮತದಾನ ತಪ್ಪಿಸದೆ ಮತ ಚಲಾಯಿಸಿ. ಹಾಗೆ ಯಾರಿಗೆ ಮತ ಕೊಡಬೇಕು ಅಂತ ಮತದಾನ ಮಾಡುವ ಮುಂಚೆ ನೂರು ಸಲ ಯೋಚನೆ ಮಾಡಿ ಮತ ಹಾಕಿ. ಮತದಾನ ಮಾಡುವ ಮುಂಚೆ ನಮ್ಮನ್ನಾಳುವವರು ಯಾರಾಗಿರಬೇಕು ಮತ್ತು ಅವರು ಹೇಗಿರಬೇಕು ಅನ್ನುವ ಚಿತ್ರಣ ನಮ್ಮಲ್ಲಿರಬೇಕು. ಮಾತಿನಲ್ಲಿ ಅರಮನೆ ಕಟ್ಟಿಕೊಡುವ ನಾಯಕರಿಗೆ ನಿಮ್ಮ ಮತ ಕೊಡಬೇಡಿ. ಮಾತಿಗೂ ಕೃತಿಗೂ ಸಂಬಂಧವೇ ಇಲ್ಲದಂತೆ ವರ್ತಿಸುವ ರಾಜಕಾರಣಿಗಳಿಗೂ ವೋಟ್ ಕೊಡಬೇಡಿ. ಹಾಗೆ ಯಾರಿಗೆ ಮತ ಕೊಡಬೇಕು ಅಂತ ಮತದಾನ ಮಾಡುವ ಮುಂಚೆ ನೂರು ಸಲ ಯೋಚನೆ ಮಾಡಿ ಮತ ಹಾಕಿ. ಮತದಾನ ಮಾಡುವ ಮುಂಚೆ ನಮ್ಮನ್ನ ಆಳುವವರು ಯಾರಾಗಿರ್ಬೇಕು ಮತ್ತು ಅವರು ಹೇಗಿರ್ಬೇಕು ಅನ್ನುವ ಚಿತ್ರಣ ನಮ್ಮಲ್ಲಿರಬೇಕು. ಮಾತಿನಲ್ಲಿ ಅರಮನೆ ಕಟ್ಟಿಕೊಡುವ ನಾಯಕರಿಗೆ ನಿಮ್ಮ ಮತ ಕೊಡಲೇಬೇಡಿ. ಮಾತಿಗೂ ಕೃತಿಗೂ ಸಂಬಂಧವೇ ಇಲ್ಲದಂತೆ ವರ್ತಿಸುವ ರಾಜಕಾರಣಿಗಳಿಗೂ ವೋಟ್ ಕೊಡಬೇಡಿ. ಹಾಗೆ ಸಮಾಜವನ್ನ ಒಡೆಯುವವರು, ವಿಷ ಬೀಜ ಬಿತ್ತುವವರು, ಸಮಾಜಘಾತುಕರು, ಕೋಮುದ್ವೇಷಿಗಳು, ಸುಳ್ಳುಕೋರರು, ವಂಚನೆ ಮಾಡುವವರು, ಮಾತು ತಪ್ಪಿದವರಿಗೆ ನಮ್ಮ ಅಮೂಲ್ಯ ಮತಗಳನ್ನು ಕೊಟ್ಟು ನಮಗೆ ನಾವಾಗಿಯೇ ಹಾನಿ ಮಾಡಿಕೊಳ್ಳುವುದು ಬೇಡ.
ದೇಶವನ್ನ ಅಧಪತನಕ್ಕೆ ಕೊಂಡೋದವರಿಗೆ ಮತ ಕೊಡೋದು ಬೇಡ. ರಾಜಕೀಯ ಲಾಭಕ್ಕಾಗಿ ಕೋಮು ವೈಷಮ್ಯ ತೋರಿಸುವವರಿಗೆ ಮತ ಕೊಡೋದು ಬೇಡ. ಸಮಾಜದಲ್ಲಿ ವಿಷ ಬೀಜ ಬಿತ್ತುವವರಿಗೆ, ಧರ್ಮ ಧರ್ಮಗಳ ನಡುವೆ ಕಂದಕ ತರುವವರಿಗೆ, ಜಾತಿ ಜಾತಿಗಳನ್ನ ಒಡೆದು ಆಳುವವರಿಗೆ ನಾವು ಮತ ಕೊಡಬಾರದು. ಭರವಸೆಗಳನ್ನ ಕೊಟ್ಟು ವಂಚಿಸಿದವರಿಗೆ ನಾವು ಮತ ಕೊಡಬಾರದು. ಸುಳ್ಳು ಆಶ್ವಾಸನೆಗಳನ್ನ ಕೊಡುವವರಿಗೂ ನಾವು ಮತಗಳನ್ನು ಹಾಕಬಾರದು. ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಧಾರ್ಮಿಕ ತಾಣಗಳ ಹೆಸರಲ್ಲಿ ರಾಜಕೀಯ ಮಾಡುವವರಿಗೂ ನಾವು ಮತ ಕೊಟ್ಟು ಈ ದೇಶವನ್ನ ಮತ್ತಷ್ಟು ಅಶಾಂತಿಗೆ ದೂಡಲು ನಾವೇ ಕಾರಣ ಆಗಬಾರದು. ಈ ದೇಶದಲ್ಲಿರುವ ಸಂವಿಧಾನ ವಿರೋಧಿಗಳಿಗೆ ಮತ್ತು ಈ ದೇಶದ ಪ್ರಜಾಪ್ರಭುತ್ವ ವಿರೋಧಿಗಳಿಗೂ ನಾವು ಮತ ಕೊಡಬಾರದು. ಅವರಿಗೆ ಮತ ಕೊಟ್ಟರೆ ಮುಂದೊಂದು ದಿನ ನಮಗೆ ಮತದಾನ ಮಾಡುವ ಅವಕಾಶ ಇಲ್ಲದಾಗಬಹುದು. ಹೀಗಾಗಿ ಎಚ್ಚರಿಕೆಯಿಂದ ಯೋಚನೆ ಮಾಡಿ ಮತ ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿ. ಇದು ಟ್ರೈಲರ್ ಅಷ್ಟೇ, ಫಿಲಮ್ಮು ಇನ್ನೂ ಬಾಕಿ ಇದೆ ಎಂದು ನಮ್ಮನ್ನ ಪುಸಲಾಯಿಸಿ ಮತ ಪಡೆಯುವ ಶಕ್ತಿಗಳ ಬಗ್ಗೆಯೂ ನಾವು ಎಚ್ಚರಿಕೆಯಿಂದಿರಬೇಕು. ಟ್ರೈಲರೇ ಇಷ್ಟು ಭಯಾನಕವಾಗಿರುವಾಗ ಇನ್ನು ಫಿಲಮ್ಮು ಎಷ್ಟು ಭಯಾನಕವಾಗಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ಈ ಟ್ರೇಲರ್ನಲ್ಲಿ ಬೆಲೆಗಳು ಗಗನಕ್ಕೇರಿದೆ, ತೈಲ ಬೆಲೆ ಏರುತ್ತಾನೆ ಇದೆ, ಅನಿಲ ಬೆಲೆ ಕೈ ಸುಡ್ತಾ ಇದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ, ಭ್ರಷ್ಟಾಚಾರ ಕೇಕೆ ಹಾಕ್ತಾ ಇದೆ, ಹಿಂಸೆ ನಡೀತಾನೆ ಇದೆ, ಮಹಿಳೆಯರನ್ನು ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಲಾಗಿದೆ, ಗುಂಪು ಹತ್ಯೆಗಳು ನಡೀತಾ ಇದೆ, ಧರ್ಮ ಸಂಘರ್ಷಗಳು ನಡೀತಾನೆ ಇದೆ. ಈ ಟ್ರೇಲರೇ ಹೀಗಿರ್ಬೇಕಾದ್ರೆ ಪಿಕ್ಚರ್ ಹೇಗಿರ್ಬೋದು ಅಂತ ನಮಗೆ ಕಲ್ಪನೆ ಮಾಡಿಕೊಳ್ಬೋದು. ಹಾಗಾಗಿ ಈ ಪಿಕ್ಚರ್ ನಿರ್ಮಾಣ ಮಾಡಲು we the people of India ಆಗಿರುವ ನಾವು, ಭಾರತದ ಪ್ರಜೆಗಳಾದ ನಾವುಗಳು, ಭಾರತದ ಮತದಾರರಾದ ನಾವು ಅವಕಾಶ ಮಾಡಿಕೊಡಬಾರದು. ದುಷ್ಟ ಶಕ್ತಿಗಳ ಅಟ್ಟಹಾಸದ ಸಿನಿಮಾವನ್ನ ಭಾರತೀಯರಾದ ನಾವೆಲ್ಲರೂ ಸೇರ್ಕೊಂಡು ಸೋಲಿಸಬೇಕಾದ ಹೊಣೆಗಾರಿಕೆ ನಮ್ಮ ಮೇಲಿದೆ. ಅದು ಸಾಧ್ಯವಾಗಬೇಕಾದ್ರೆ ನಾವು ಮತದಾನ ಮಾಡಬೇಕು, ತಪ್ಪದೇ ಮತದಾನ ಮಾಡಬೇಕು, ಕಡ್ಡಾಯವಾಗಿ ಮತದಾನ ಮಾಡಬೇಕು. ಜೊತೆಗೆ ಮೂವತ್ತು ಪರ್ಸೆಂಟ್ ಮತದ ಮುಂದೆ ಎಪ್ಪತ್ತು ಪರ್ಸೆಂಟ್ ಮತ ಗೆಲ್ಲುವ ಥರನೂ ನಾವು ಮತದಾನ ಮಾಡಬೇಕು. ಎಲ್ರಿಗೂ ಶುಭವಾಗಲಿ. ಪ್ರಜಾಪ್ರಭುತ್ವ ಗೆಲ್ಲಲಿ, ಕೆಟ್ಟವರು ಸೋಲಲಿ, ಒಳ್ಳೆಯವರು ಗೆಲ್ಲಲಿ, ಬಡವರಿಗೆ ನೆರವಾಗುವ ಸರ್ಕಾರ ಅಸ್ತಿತ್ವಕ್ಕೆ ಬರಲಿ ಅಂತ ಹಾರೈಸೋಣ.